Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ತುಳಸಿ ಗಿಡವನ್ನು ಸಮೃದ್ಧಿಯಾಗಿ ಬೆಳೆಯೋದಕ್ಕೆ ಹೇಗೆ ಕೇರ್ ಮಾಡೋದು ಎಂದು ತಿಳಿಸಿಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಸೊ ಫ್ರೆಂಡ್ಸ್, ತುಳಸಿ ಗಿಡಕ್ಕೆ ಓವರ್ ವಾಟ್ರಿಂಗ್ ಮಾಡಬಾರ್ದು. ಓವರ್ ವಾಟ್ರಿಂಗ್ ಮಾಡಿದ್ರೆ ಗಿಡಗಳು ಕೊಳೆಯೋ ಚಾನ್ಸಸ್ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ನೀರು ಜಾಸ್ತಿ ಹಾಕಬಾರ್ದು. ಮತ್ತು ತುಳಸಿ ಗಿಡಕ್ಕೆ ಹಸು ಸಗಣಿ ಹಾಕಬೇಕು. ಹಸು ಸಗಣಿನ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಗಿಡಕ್ಕೆ ಹಾಕೋದ್ರಿಂದ ಬೇರುಗಳು ಗಟ್ಟಿಯಾಗಿ ಬೆಳೆದು ಎಲೆಗಳು ಹಚ್ಚ ಹಸಿರಾಗಿರ್ತವೆ, ಬೇಗ ಗ್ರೋತ್ ಆಗುತ್ತೆ. ಈ 1 ವೀಕಿಗೆ ಒಂದು ಸಲನಾದರೂ ಹಸು ಸಗಣಿ ನೀರನ್ನು ಹಾಕಬೇಕು ಫ್ರೆಂಡ್ಸ್. ನಮ್ಮನೆ ಗಿಡಗಳನ್ನು ನಾನು ಇದೇ ಥರ ಕೇರ್ ಮಾಡ್ತೀನಿ, ಸ್ವತಃ ನಾನೇ ತೋರಿಸ್ತೀನಿ ನೋಡಿ. ಇವೆಲ್ಲ ನಮ್ಮನೆ ತುಳಸಿ ಗಿಡಗಳು ನೋಡಿ, ಎಷ್ಟು ಚೆನ್ನಾಗಿ ಹಚ್ಚ ಹಸಿರಾಗಿ ಕಾಣ್ತಿವೆ. ಸಾಲಾಗಿ ಬೆಳೆಸಿದ್ದೇನೆ. ಬೇರು ನೋಡಿ ಎಷ್ಟು ದಪ್ಪ ಗ್ರೋತ್ ಆಗಿದೆ ಅಂತ. ಈ ಥರ ಬೇರು ದಪ್ಪ ಬೆಳೆದ್ರೇ ತುಳಸಿ ಗಿಡ ಚೆನ್ನಾಗಿ ಬೆಳೆದಿರುತ್ತೆ ಫ್ರೆಂಡ್ಸ್. 2 ದಿನಕ್ಕೆ ಒಂದು ಸಲ ನೀರು ಹಾಕಿ ಸಾಕು. ಒಂದು ವಾರಕ್ಕೆ ಒಂದ್ಸಲ ಸಗಣಿ ನೀರನ್ನು ಹಾಕಲೇಬೇಕು ಫ್ರೆಂಡ್ಸ್. ಇದೇ ಥರ ನಾನು ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಗಿಡಗಳನ್ನ ಬೆಳೆಸಿದ್ದೀನಿ ಅಂತ. ಬರೀ ಇಷ್ಟುದ್ದ ತುಳಸಿ ಗಿಡನೇ ಬೆಳ್ಕೊಂಡಿವೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆ ಮುಂದೆ ಈ ಥರ ಬೆಳೆದ್ರೆ. ನಾನು ಹೇಳೋದನ್ನು ಫಾಲೋ ಮಾಡಿ ಫ್ರೆಂಡ್ಸ್. ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಮನೆ ಮುಂದೆ ಸುಂದರವಾಗಿ ಕಾಣುತ್ತೆ. ಈ ವಿಡಿಯೋ ಇಷ್ಟ ಆದರೆ.